ಏನು ಓದ್ತಮ್ಮ, ಸಾಲಿಗೆ ಹೋದ್ಮೇಲೆ ಇಲ್ಲೇ ಕೂಡ್ತಲ್ಲ?
ಬಿಡವಣ ಅವನು, ಸಾಲಿ ಓದ್ದವನ ಯಾರು ಉದ್ದಾರ ಇರ?
ಸಾಲಿಗೆ ಹೋಗಿ ಓದ್ತಮ್ಮ.
ಏ, ಇಲ್ಲ ಅಣ್ಣ, ಸಾಲಿಗೆ ಹೋಗಲ್ಲ ಅವನು.
A few moments later.
ಲೇ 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 ಲೇ, ಎರಡ್ ಮೂರ್ ದಿನ ಆಯ್ತು ಶಾಲಿಗೆ ಹೋಗಿಲ್ಲ ಅಂತಲ್ಲ?
ಹೋಗಿಲ್ಲ ಅಣ್ಣ ನಾನು.
ಯಾಕೆ ಹೋಗಿಲ್ಲ ಅಲ್ಲೇ?
ಸಾಲ ಅಂದ್ರೆ ಇಂಟ್ರೆಸ್ಟ್ ಇಲ್ಲ ನನಗೆ.
ಏ ಲೇ ಪ್ಯಾಲಿ, ನಿನ್ಗೇನ್ ಕೆಲಸ ಮಾಡಕತ್ತ ನಿನ್ ಕೈಲಿಂದ? ಚಂದ ಓದಂತ ಬಿಟ್ಟಿ ಸಾಲಿ ಹೋಗ.
ಕೆಲ್ಸ ಮಾಡ್ತೋ ನಾನು.
ಸಾಲಿ ಹೋಗನಕೈತಿ, ಏನ್ ಕೆಲಸ ಮಾಡ್ತಿ?
ಏ, ಇಲ್ಲ, ನಾನ್ ನಿನ್ ಜೊತೆ ಕೆಲ್ಸಕ್ಕೆ ಬರ್ತಾ ನಾಳೆ.
ಬ್ಯಾಡಪ್ಪ, ಬಿಸಿಲ ಮಾಡ್ದಾಗ ಅಂತ ಹೇಳ್ತೀನಿ ನೋಡ. ನಾಳೆಯಿಂದ ಕೆಲ್ಸಕ್ ಬಂದೆ ಅಂತಂದ್ರ ಮತ್ತೆ ಇದು ಇದು ಒಂದೇ ಆತ್ ನೋಡ.
ಇರ್ಲ ಅಣ್ಣ, ಬರ್ತ ನಾನು.
ಬ್ಯಾಡ್ಲಿ, ಸಾಲಿ ಓದ, ಹೇಳೋದ್ ಕೇಳ.
ಏ, ಬರ್ತನೋ ನಾನು.
ಸಾಲಿ ಓದ್ಲಿ.
ಇಲ್ಲ, ಬರ್ತೀನಿ.
ಕೆಲ್ಸಕ್ ಬರ್ತೆ?
ಹಾ.
ನಾಳೆಯಿಂದೆಲ್ಲ ಇವತ್ತಿಂದೆಲ್ಲ ಕೆಲ್ಸಕ್ಕೆ ಕರ್ಕೊಂಡ್ ಹೋಗ್ತೀನಿ. ನಡಿ, ಬಡ ಬಡ.
ಬಾ, ಬಾ.
ಲೇ, ಈಗ ಯೋಚನೆ ಮಾಡು, ಸಾಲಿ ಗಿಲಿ ಹೋಗಿ ಹೇಳಕತ್ತೀನಿ ಕೇಳ, ಕೆಲಸ ಮಾಡ್ದಾಗಲ್ಲ ನಿನ್ ಕೈಲಿ.
ಕೆಲ್ಸ ಮಾಡ್ತೋಣ ನಾನು.
ಬ್ಯಾಡ್ಲೇ, ನಿನ್ ಕೈಲಿ ಮಾಡ್ದಾಗಲ್ಲ, ಹೇಳ್ತೀನಿ ಕೇಳ.
ಏ, ಮಾಡ್ತೋಣ ನಾನು ಕೆಲ್ಸ.
ಕೆಲ್ಸ ಮಾಡ್ಲಿಕ್ಕಂತಂದ್ರ ನಾಯಿ ಗೊತ್ತಂಗ್ ಗೊತ್ತಿ ನೋಡ ಅಲ್ಲಿ ಕೆಲ್ಸ.
ಓದೋದ್ ಹೇಳ್ಬೇಡ, ಕೆಲ್ಸ ಮಾಡ್ತವ.
ನಿನ್ ಮಾಡ್ಲಿಕ್ಕಂದ್ರ ನಾಯಿ ಗೊತ್ತಂಗ್ ಗೊತ್ತೀನಿ, ಬಾ ಇಲ್ಲಿ ಬಾ. ಬಡ ಬಡ ಸೊಕ್ಕ ಬಾಳ ಬಾ ನಿಂದ. ಲೇ, ಎಲ್ಲಿಗೆ?
ಏ, ಅವನು ನುಚ್ಚಿ ಬರ್ ತಡಿ ಸ್ವಲ್ಪ ಹೋಗಿ.
ಏಯ್, ಬಾಲೆ ಹೋಗ್ ಬಾ, ಕೆಲ್ಸಕ್ಕೆ ಲೇಟ್ ಆಯ್ತ್ ಬಾ.
ಏ, ಸ್ವಲ್ಪ ತಡಿ, ಹೋಗಿ ಗೀಸ್ ಬರ್ ತಡಿ, ನೀನು ಹೋಗಿರ.
ಬುಟ್ಟನ್ ಬಾ ಇಲ್ಲಿ. ಹುಚ್ಚ ಆಯ್ತ ನಿನ್ನ ಕೆಲ್ಸಕ್ಕೆ ಹೋಗಿಲ್ಲ, ಈಗ ಹುಚ್ಚ ಆಯ್ತು ಬರ್ಕೋತಾನ. ಬಡ ಬಡ ಬಡ. ಸೌಕರ್ತಿ, ಇವತ್ತು ಏನ್ ಮಾಡ್ಬೇಕ್ರಿ ಕೆಲ್ಸ?
ಉಸುಗನ ಸೋತ್ರಪ್ಪ, ಅದಕ್ಕೆ ಉಸುಗ ನೋಡ್.
ಹೌದಾ? ಇಷ್ಟು ಉಸು ಸೋಸ್ಬೇಕಲ್ಲ ಇವತ್ತ?
ಇದು ಸೋಸ್ಬೇಕ್ ನೋಡಪ್ಪ, ಗಿಲೋ ಮಾಡ್ದದ.
ಸರಿ ಸರಿ ತೋರ್, ಸೋಸ್. ಈಗ ಇವತ್ತ ಉಸು ಸೋಸ್ಬೇಕ, ಇಂದ ಸ್ವಲ್ಪ ರಫ್ ಹೊಡೆದದ, ಅದು ಸ್ವಲ್ಪ ಬಡ ಬಡ ಉಸು ತಂದಾಕ ನಾ ಸೋಸ್ತೀನಿ.
ಆಯ್ತ್ ಬಾರೋ, ಇದೇನ್ ದೊಡ್ಡ ಅದೇನ, ಪಟ ಪಟ್ ಸೋಸಿದ್ ಹೋದ್ರತ್ ಬಾ.
ಬಂದಿರದ ಇವತ್ತ ಮತ್ ಪಟ ಪಟ ಸೋಸ್ತಾನಂತ, ತಂದಾಕ ಗೊತ್ತಾಗ್ತದ.
ಆಯ್ತ್ ಬಾ, ನಂದ.
ತಿಂಡಿ ಮುರಿತದ ನಂದನಿಂದ.
ಹಾ.
ಲೇ ಬೋಸುಡಿಕೆ, ನಿನ್ ತಿಂಡಿ ಮುರಿಸ್ತೀನಿ ಬಾ ಇವತ್ತ, ಬಡ ಬಡ ತಂದಾಕ.
ಹಲೋ.
ಇಪ್ಪ ಆಡಮ್ ಬಾಲೆ.
ಹೌದಾ?
ಹಾ.
ಏ, ನಮ್ಮ ಅಣ್ಣ ಸ್ವಲ್ಪ ಆಫೀಸ್ ವರ್ಕ್ ಇತ್ತು, ಅದಕ್ಕೆಲ್ಲ ಬಂದೆ ಇಲ್ಲಿ.
ಆಯ್ತು, ಜಲ್ದಿ ಮುಗ್ಸ್ಕೊಂಡ್ ಬಾ ಆಡಮ್.
ಹಾ.
ಬಾ ಬಾ, ಎಡ್ಕ. ಏ ಬಾಲೆ, ಏಯ್, ಎಟ್ಟತ್ ಮಾತಾಡ್ತಿ, ಬಾ ಇಲ್ಲಿ ಬಾ.
ಹಾ, ಬಂದೆ ಬಂದೆ ಬಂದೆ.
ಜಲ್ದಿ ಜಲ್ದಿ ತಾಂಬಲ್ಲಿ, ಎಟ್ಟತ್ ಮಾಡ್ತೆ?
ಬಾ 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 ಬಾ. ಏ, ಇಷ್ಟು ಇಷ್ಟು ತುಸುಗ್ ಹಾಕಿದ್ರ ಜಲ್ ಜಲ್ದಿ ಆಗ್ಬಿಡುತ್ತಲೇ ಕೆಲ್ಸ.
ಜಗ್ಗೆ ತನ್ನಪ್ಪ ಚಾನ ಇರ್ತಪ್ಪ ಅಂದ್ರೆ ಮಾಡ.
ಅಲ್ಲ, ಏನಂದೆ?
ಜಗ್ಗೆ ಜಗ್ಗೆ ಆಗಿದ್ದೆ ಹಾಕಿದ್ರೆ ಚಾನ ಇರ್ತಪ್ಪ ಅಂದ್ರೆ ಏನ್ ಮಾಡ್ತಿ?
ಸುಡಿಕೆ ಬಡ ಬಡ ಜಗ್ಗಿ ಜಗ್ಗಿ ತಾಂಬ.
ಆಯ್ತಾ, ಜಗ್ಗೆ ಜಗ್ಗೆ ತಗೊಂಬರ್ತಾ ಈಗ ಹಾ.
ಹೋಗ್ ಜಲ್ದಿ ಹೋಗ. ಎಂತೊಂದ್ ಕೆಲ್ಸ ಕರ್ಕೊಂಬಂದ್ ನೀವು ನಾನು ಇಡಿ ಒಬ್ಬ ಇಡಿ. ಸರಿ ಆಯ್ತು, ಹೋಗಟ್ಟೆ ಇದು.
ನೀನೇ ಹೇಳ್ದಲ್ಲೋ ಬೋಸಡಿ ಮಗನೇ ಒಕಟ ಅಂತ.
ಅದು ನಿನ್ ತಪ್ಪಲ್ಲ, ಅದು ನಿನ್ ತಪ್ಪಲ್ಲ. ಸರಿ ಬಾ ಹಿಡ್ಕ. ಹಿಂಗಲ್ಲ ಲೇ ಅವನು, ಹಿಂಗ್ ಹಿಡ್ಕ.
ಹಾ.
ಅಲ್ಲೇ ಇವು ಎಷ್ಟೊತ್ತಾಯ್ತು ಉಸುತ್ತಾರ, ಏನ್ ಮಾಡಕತ್ತಾನ? ನೀಲ್ಯಾರ ನಾ ನೋಡ್ಕೊಂಬ.
ಹಾ.
ಏ, ಏನ್ ಮಾಡಕತ್ತಲ್ಲ ಬೋಸ್ ಹುಡಿಕೆ?
ಅದೊಂದ್ ರೂಪಾಯಿ ಇಲ್ಲಿ ಬಿದ್ದ ಹುಡುಕಾಡಕ್ ಕುಂದೆ.
ನೀ ಏನ್ ಕೆಲ್ಸಕ್ ಬಂದೆ ಇಲ್ಲ 1 ರೂಪಾಯಿ ಹುಡ್ಕ್ಯಾಡಕ್ ಬಂದಿಲ್ಲ? ಏಯ್, ಬಾ ಜಲ್ ಜಲ್ ತುಮ್ಕೆ ಬಾ.
ಕೆಲ್ಸಕ್ಕ. ಬರ್ತಾರೆ.
ಬಾ ಜಲ್ ಜಲ್ ಬಾ. ತಾಮ್ ಜಲ್ ಜಲ್.
ಏ ಬಡ ಬಡ ಸೋಸ್ರೆ.
ಬೋಸುಡಿ ಮಗನೇ, ಹಾಕಂದ್ರೆ ಇಂಥ ಪರ ಹಾಕ್ತ ಅಲ್ಲೇ. ಸ್ವಲ್ಪ ಸ್ವಲ್ಪ ತಂದ್ ಹಾಕ್ಬೇಕಪ್ಪ. ಸ್ವಲ್ಪ ಅಂದ್ರೆ ಪೂರ ಇಷ್ಟು ತರ್ತಿ, ಜಗ್ಗಿ ಅಂದ್ರೆ ಇಷ್ಟು ತರ್ತಿ. ಕರೆಕ್ಟ್ ತಂದಾಕ. ಕೈಗೆ ಬ್ಯಾನ ಅನ್ಕೋ.
ಇಲ್ಲ.
ಮತ್ತೆ ಸೆಂಟರ್ ಕುಂತ ಎಂತಕ ಬಡ ಬಡ ಎತ್ತ.
ಅಣ್ಣ.
ಸ್ವಲ್ಪ ಸ್ವಲ್ಪ ಆಮೇಲೆ.
ಆಯ್ತೆ.
ಅಡೆ.
ಆ, ಏನ್ ಹೇಳ? ಆ, ಏನ ಫೋನ್ ಇಡ್ಬೇಕಾ ನಿಮ್ಮ ಮನೆ? ಇವತ್ತು ಫ್ರೀನೇ ನೀನೆ? ಏನ್ ಹೇಳ? ಇವತ್ ಕೆಲ್ಸಕ್ಕೆ ಹೋಗಿಲ್ಲ, ಇವತ್ತ ಮನೆಗೇನೆ.
ಅವನಿಗೆ ಕೊಡ್ಮೇಲೆ ಮತ್ತೆ.
ಅಣ್ಣ, ನಿನ್ ಹೊಡೆದ್ರ? ಯಾರು ಹಿಡಿದಾರ ಅವ್ರ? ಬಾ, ಮನೆ ಮ್ಯಾಗ ನೋಡ್ದವನ ಬಾ. ಅವನ ನಿನ್ಗೆ ಹೆಂಗ್ ಹುಟ್ಟಿದ್ರ ಅವ್ರೆ?
ಇಲ್ಲ ಇಲ್ಲ ತೋಪ, ನನಗೆ ಯಾರು ಹೊಡೆದಲ್ಲ. ನೀನ್ ಹೋಗಿ ಉಸುಲ್ ತಗೊಂಬೋಗ್, ದೊಡ್ಡ ಶಾಣೆ ಹೋಗಿ ಉಸುಲ್ ತಗೊಂಬ.
ಹೌದಾ?
ಹಾ.
ಸರಿ ತಗೋ.
ಹಾ ಅಣ್ಣ, ಮೆಂಟಲ್ ಗಿಂಟಲ್ ನೇನೋ?
ಹಂಗಲ್ಲ, ಇವತ್ತ ಕಾಲೇಜ್ ಹೋಗ ಮನ್ಯಾಗ ಉಂಡೆ ತಿಂದ ಮಕ್ಕಪ್ಲೆ ಯಾರು ಇವತ್ತ ಕೆಲ್ಸ ಕಡ್ಕೊಂಡ್ ಬಂದೆಲ್ಲ ಸ್ವಲ್ಪ ಸಿಕ್ಕಡದ.
ಹಾ ಹಾ ಹಾ.
ಹಾ, ಗೊತ್ತಾಯ್ತಲ್ಲ?
ಹಾ, ಗೊತ್ತಾಯ್ತ.
ಏಟ್ ಜೋರ್ ಬಿತ್ತಾನೆ?
ಹೌದಣ್ಣ, ಜೋರ್ ಗೊತ್ತೇಟ.
ಜೋರ್ ಬಿದ್ರ ನಾ ಏನ್ ತುಣಿ ಮಾಡ್ಲಪ್ಪ? ಏ, ಏನಾಯ್ತೆ ಏನಾಯ್ತ? ಏ, ಏನಾಯ್ತು ತಮ್ಮ?
ಏನಾಯ್ತು ಏನಾಯ್ತು?
ಏ, ಏ, ಏನಾಯ್ತು?
ಏನಾಯ್ತು ಎದ್ರು?
ಏ, ನೀರ್ ನೀರ್ ತಮ್ಮ, ನೀರ್ ನೀರ್ ನೀರ್. ಏನಾಯ್ತು ತಮ್ಮ? ಏನಾಯ್ತು ತಮ್ಮ?
ಅಲ್ಲೋ ಬೋಸುಡಿ ಮಕ್ಕಳ, ನೀವು ಮನುಷ್ಯರಿ ನಾನ್ ರಾಕ್ಷಸರಿ ರೀ?
ಹಿಂಗ್ಯಾಕೆ ತಮ್ಮ, ಏನಾಯ್ತು?
ಟೈಮು ಮೂರಾಗ ಬಂದ ಹಸುವೇದೇನ ಊಟ ಮಾಡಿದ ಅರ್ಧ ಹಂಗೆ ಸಾಯ್ ಹೊಡಿತೀರ ನಮ್ಗ?
ಊರಾಗಲ್ಲ, ಅದೆಲ್ಲ ಸ್ವಲ್ಪ ಕೆಲಸ ಭಾಳ ಇತ್ತಲ್ಲ, ಹಂಗಾಗಿ.
ಹ್ಮ್.
ಬರ್ರಿ, ಊಟ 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 ಬರ್ರಿ.
ಹಾ, ಊಟಕ್ಕೆ ಬರ್ರಿ.
ಬಾಳ ಹೊಡ್ಯಾರಿ ಬಿಡ್ ನೀವಂದ್ರ.
ಏ, ಹಂಗೇನಿಲ್ಲ ತಮ್ಮ, ನಿಮ್ಮಂತರಿಗೆ ಅಂದ್ರೆ ಸಾಯ್ ಬಿಡ್ತೀವಿ. ಆಯ್ತಾಯ್ತು, ಊಟ ಮಾಡಮ್ಮ. ಬೋಸಡಿಕೆ ಪ್ಲೇಟ್ ಅವ್ರು ತಂದು ಕೊಡ್ತಾರ, ನಾನು ಯಾವ ತಗೊಂಬೋಗ ಹಸು.
ಹಾ ಅಣ್ಣ.
ಏನ್ ಕೆಲಸ ಮಾಡಿದ್ವಿ? ಇಲ್ಲ, ಹೊಸ ಸಸಿಲ್ಲ.
ಹಾ.
ನನಗೊಂದ್ ತಾಟ ಇಲ್ಲ ಅದು.
ಇದ್ರ ಗುಣ.
ರೀ.
ಅವೇ ಬೋಸಡಿಕೆ ತಾಟಿಲ್ಲ ಅಂದ್ರೆ ಅಲ್ಲಿ ಪ್ಲಾಸ್ಟಿಕ್ ಪ್ಲೇಟ್ ಅದ್ರ ತಗೊಂಬೈತೆ.
ಹೌದಾ, ಸರಿ ಸರಿ.
ನಾವು ಎಂತ ಮುಗಿಸೋಣ ಮಕ್ಕಳ ಗಂಟೆ ಬಿದ್ದಿರ್ಲಿ ಅಪ್ಪೋ.
A few moments later.
ಲೇ, ಅವ್ ನಿನ್ಗ ಮೈ ತಕ ಕೊಟ್ಟಿಲ್ಲ, ಕೈ ತಕ ಕೊಟ್ರ ನೀರ ಸ್ವಲ್ಪ ತಕೊಂಡ್ ಕೊಡ.
ಅದೇ ಬೋಸುಡಿ ಕಾಯಿ ಮೈ ತಕ್ಕ ಕೊಟ್ಟಿಲ್ಲ, ಕೈ ತಕ್ಕ ಕೊಟ್ಟದ, ಸ್ವಲ್ಪ ತಗೊಂಡ್ ಕೊಡ.
ಹೊಡೆಯಂಗ ಅಲ್ಲೇ ತಗ. ಊಟ ಹೆಂಗೆ?
ಮಸ್ತ್ ಐತಣ್ಣ.
ಚಲೋ ಐತಲ್ಲ?
ಹಾ, ಚಲೋ ಐತಿ.
ಪೊಸಿಷನ್ ಚೆನ್ನಾಗಿ ಇರುತ್ತೆ ಮತ್ತೆ. ತಿಂದಿಲ್ಲ, ನಡಿ, ಕೆಲ್ಸ ಮಾಡತೈತಿ. ಊಟ ಎಲ್ಲ ಮಾಡಿದ್ವಿ, ಇನ್ನೇನದ ಸ್ವಲ್ಪ ಇಲ್ಲಿ ಬಾತ್ರೂಮ್ ಬಂದಂಗ ಹಾಕತ್ ಹೋಗಿ ಬರ್ತೀನಿ, ಇದೋಡ್ ತೊಂಬರ್ರಿ ನೀವು.
ಆಯ್ತು.
ಆ.
ಹಾ.
ಹಾ.
ಏನ್ಲೇ, ಈಗನ ಕೂಳ್ತಿಂದನ ಈಗ ಏನಪ್ಪ ಅಂದ್ನಲ್ಲಿವ?
ಅವಂದೇನ್ ಹೇಳ್ತ ಬಿಡ, ಸೇರ್ತಂತಾನ ಸೇರಿ ಎಲ್ಲ ಹೋಗ್ತಾನ.
ಆಯ್ತಾಯ್ತ್ ಬಿಡು, ನಾವ್ ಕೆಲ್ಸ ಮಾಡಮ್ ಬಾ.
ಆಯ್ತ್ ಬಾ.
ಏ, ಫೋನ್ ಬಂತ್ಲೆ, ನಾನು ಇಲ್ಲಿ ಹೋಗಿ ಬರ್ತೀನಿ, ನೀನ್ ಎದುರು ತುಂಬ್ತಾರ ಬರ್ತ ನಾನು.
ಈ ಇಬ್ಬರು ಬೋಸುಡಿ ಮಕ್ಕಳ ತುಣ್ಣೆಟ್ಟು ಹೋದಾರಲ್ಲಪ್ಪ.
12 seconds later.
ಅಲ್ಲ, ಈ ಸುಳ ಮಕ್ಳು ಇವ್ರ ಇಬ್ರೇ ಕಡೆ ಹೋದ್ರ ಇದೊಟ್ಟು ಸುತ್ತ ಬಂದ್ ಹಂಗೆ ಬುಟ್ಟಿ ಎಷ್ಟ್ ನೆಲೆ ಹೋಗಾರ ಇವ್ರು. ಅಲ್ಲ, ಬೆಳಿಗ್ಗೆ ಸ್ಕೂಲಿಗೆ ಹೋಗ್ಲಿ ಅಂತಂದ್ರ ಕೆಲ್ಸಕ್ ಬರ್ತನಂದ, ಇಲ್ಲಿ ನೋಡಿದ್ರ ತಿನ್ನತ್ತ ವಿಷಯ ತಿಂದ ಕೇಶತ ಮಕ್ಕಂದ ಮಾಡ.
ಏ, ನಾನಲ್ಲ, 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 ನಾನಲ್ಲ.
ಏಯ್, ಅಲ್ಲ ಲೇ, ಕೆಲ್ಸ ಮಾಡಂತಂದ್ರ ಶೇರ್ ತಿಂದ್ ಬಂದ್ ಇಲ್ಲಿ ಬಾತ್ರೂಮ್ ಮಕ್ಕಂತ ಅಂತ ಅಲ್ಲೇ.
ಏ, ಇಲ್ಲ ಅಣ್ಣ, ನಾಳೆ ಸ್ಕೂಲ್ಗೆ ಹೋಗ್ತಾ ನಾನು.
ಆ ಸ್ಕೂಲಿಗೆ ಗಿಲಿಗೆಲ್ಲ ಚೆಪ್ ಚೆಪ್ ಹೊಡ್ಬಿಡ್ತೀನಿ, ನಾಳಿನ ಕೆಲ್ಸಕ್ ಬರ್ಬೇಕು ಬಾ.
ಏ, ಇಲ್ಲ ಅಣ್ಣ, ನಾಳೆ ಸ್ಕೂಲ್ಗೆ ಹೋಗ್ತೀನಿ, ಏನ್ ಮಾಡ್ತಾ?
ಹೇಳ.
ಏ, ಇಲ್ಲ, ನಾ ನಾಳೆ ಸ್ಕೂಲ್ ಹೋಗ್ತೀನಿ.
ನಿಂಗೆ ಚೆಪ್ ಚೆಪ್ ಹೊಡ್ಬಿಡ್ತೀನಿ ಬೋಸಡಿ ಮಗನೇ. ನಾಳಿನ ಕೆಲ್ಸಕ್ ಬರ್ಬೇಕು, ಸ್ಕೂಲ್ಗಿಲ್ಲ ಅಂದ್ರ ನೀನು ಕೊಳ್ಳ ಕಾಲ್ ಮಾರಿ ಕಟ್ಟಿ ನಿನ್ನ ಅಣ್ಣ ಎತ್ತಿಗೆ ಯಾವಾಗ ಹೋಗ್ಬಿಡಿ ಮಗ.
ಏ, ಇಲ್ಲ ಅಣ್ಣ, ಗೊತ್ತಿಲ್ಲ ನನಗ.
ಆ ಬೇಲಿ ಏನ್ ಮಾಡಂತೆ?
ಮನೆಗೆ ಫೋನ್ ಮಾಡಕ್ ಬಾ.
ಸುಮ್ಮನೆ ಹೊರಗಡೆ ಕುಂತಿದ್ದೆ.
ಕೆಲಸ ಮಾಡ ಅಂತಂದ್ರೆ ಇಲ್ಲಿ ಬಂದು ಹುಡುಗಿಯಲ್ಲಿ ಮಾತಾಡ್ತೀವಿ ಅಂತ ಅಲ್ಲೇ ಓಸು ಮಗನೇ.
ಅಣ್ಣ, ಇಲ್ಲ ಅಣ್ಣ.
ಬಾ, ಇಲ್ಲಿ ಬಾ.
ಹಾ.
ಒಂದ್ ಲೈಕ್ ಮಾಡ್ರಿ, ಒಂದ್ ಫಾಲೋ ಮಾಡ್ರೋ ಶಿಷ್ಯಂದ್ರ.